ಸದಲಗಾ ಅರ್ಬನ್ ಆದಿಶಕ್ತಿ ನವರಾತ್ರಿ ಉತ್ಸವ ಸದಲಗಾ ಮುಕ್ತ ಚೆಸ್ ಪಂದ್ಯಾವಳಿಯನ್ನು ಆಯೋಜಿಸಿದೆ. ಸಾವಿರಾರು ರೂಪಾಯಿ ಮೌಲ್ಯದ ಹಲವು ಬಹುಮಾನಗಳು ಮತ್ತು ಆಕರ್ಷಕ ಸ್ಮರಣಿಕೆಗಳು. 28ನೇ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಚಿಕ್ಕೋಡಿ ತಾಲೂಕಿನ ಸದಲಗಾ ಅರ್ಬನ್ ಆದಿಶಕ್ತಿ ನವರಾತ್ರಿ ಉತ್ಸವದ ಪರವಾಗಿ ನವರಾತ್ರಿ ಉತ್ಸವದ ಸಂಘಟಕ ಅನೂಪ್ ಗವಾಡೆ, ಮುಖ್ಯ ಅತಿಥಿ ಶೆವಂತಿ ಮಹಾಶಾಲೆ, ಪ್ರಾಯೋಜಕ ಶಾಂತಿನಾಥ್ ಸುರಂಜೆ, ಸಮ್ಮೇತ್ ದುಡ್ಡನವರ್, ಪವನ್ ಚೌಗುಲೆ, ಮಲ್ಹಾರಿ ಭೋಪಾಲ, ಕರಣ್ ಪರಿತ್, ದೀಪಕ್ ವೈಚಲ್ ಮತ್ತು ಇತರ ಗಣ್ಯರು ದೀಪ ಬೆಳಗಿಸುವ ಮೂಲಕ ಚೆಸ್ ಪಂದ್ಯಾವಳಿಯನ್ನು ಬಹಳ ಉತ್ಸಾಹದಿಂದ ಉದ್ಘಾಟಿಸಿದರು. ಈ ಚೆಸ್ ಪಂದ್ಯಾವಳಿಯಲ್ಲಿ ಮೊದಲ ಸ್ಥಾನ 7,000 ರೂಪಾಯಿಗಳು, ಎರಡನೇ ಸ್ಥಾನ 5,000 ರೂಪಾಯಿಗಳು ಮತ್ತು ಮೂರನೇ ಸ್ಥಾನ 3,000 ರೂಪಾಯಿಗಳಂತಹ ಅನೇಕ ಬಹುಮಾನಗಳು ಮತ್ತು ಕಪ್ಗಳನ್ನು ಇರಿಸಲಾಗಿದೆ. ಇಡೀ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಸ್ಪರ್ಧಿಗಳ ಆಟಗಳನ್ನು ಯೋಜಿಸಲಾಗಿತ್ತು. ಆಹಾರ ವ್ಯವಸ್ಥೆ ಮತ್ತು ಎಲ್ಲಾ ಇತರ ಸೌಲಭ್ಯಗಳನ್ನು ಮಲ್ಹಾರಿ ಘೋಡ್ಕೆ ಮತ್ತು ಅವರ ಎಲ್ಲಾ ಸಹ ಯುವಕರು ಮಾಡಿದರು. ಮತ್ತು ಕರಣ್ ಪರೀತ್ ಮತ್ತು ದೀಪಕ್ ವೈಚಲ್ ಈ ಪಂದ್ಯಾವಳಿಗೆ ಅಂಪೈರ್ಗಳಾಗಿ ಕೆಲಸ ಮಾಡಿದರು. ಈ ಪಂದ್ಯಾವಳಿಯಲ್ಲಿ ಒಟ್ಟು 108 ಚೆಸ್ ಸ್ಪರ್ಧಿಗಳು ಭಾಗವಹಿಸಿದ್ದರು. 8 ವರ್ಷದಿಂದ 65 ವರ್ಷ ವಯಸ್ಸಿನವರೆಗಿನ ಪುರುಷ ಮತ್ತು ಮಹಿಳಾ ಆಟಗಾರರು ಈ ಮುಕ್ತ ಚೆಸ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದರು ಎಂಬುದು ವಿಶೇಷ ಸಂಗತಿ. ಕೊಲ್ಹಾಪುರ, ಮಿರಜ್, ಇಚಲ್ಕರಂಜಿ, ಬೆಳಗಾವಿ, ಚಿಕ್ಕೋಡಿ, ಹುಬ್ಬಳ್ಳಿ, ಜಮಖಂಡಿ, ಸಾಂಗ್ಲಿ, ನಿಪಾನಿ, ಜೈಸಿಂಗ್ಪುರ, ಶಿರೋಳ್ನ ಅನೇಕ ಚೆಸ್ ಸ್ಪರ್ಧಿಗಳು ಮತ್ತು ಚೆಸ್ ಪ್ರಿಯರು ಈ ಮುಕ್ತ ಚೆಸ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದರು. ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಅನೇಕ ಮಂಡಳಿಗಳು ಇತರ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತವೆ. ಆದರೆ ಬುದ್ಧಿಶಕ್ತಿಗೆ ಅವಕಾಶ ನೀಡುವ ಈ ಚೆಸ್ ಪಂದ್ಯಾವಳಿಯನ್ನು ಆಯೋಜಿಸುವ ಮೂಲಕ ಆದಿಶಕ್ತಿ ನವರಾತ್ರಿ ಉತ್ಸವ ಸದಲಗವು ಈ ಪಂದ್ಯಾವಳಿಯ ಮೂಲಕ ಸಾಮಾಜಿಕ ಬದ್ಧತೆ ಮತ್ತು ಸಮಾಜದ ಯುವಕರ ಬುದ್ಧಿಶಕ್ತಿಯನ್ನು ಉತ್ತೇಜಿಸುವ ಕೆಲಸವನ್ನು ಮಾಡಿದೆ ಎಂದು ಹೇಳಲಾಗುತ್ತದೆ ಮತ್ತು ಅವರ ಸಾಮಾಜಿಕ ಕಾರ್ಯವನ್ನು ಎಲ್ಲೆಡೆ ಪ್ರಶಂಸಿಸಲಾಗುತ್ತಿದೆ. ಸದಲಗ ನಗರ ಪ್ರತಿನಿಧಿ ಅಣ್ಣಾ ಸಾಹೇಬ್ ಕದಂ.